ಹೆಂಗಿದ್ರಿಪ್ಪ ಎಲ್ಲಾರು? ನಮ್ದೇನ್ ಕೇಳ್ತಾರ ಬಿಡ್ರಿ ಅತ್ತಾಗ. ಆ? ನೀವು ಆರಾಮಿದ್ರ ಸಾಕ್ ನಮಗ್. ಮೊದಲು ಏನಾರ ಆಗ್ಬೇಕ್ರಿ ಜೀವನದಾಗ, ಡೈರೆಕ್ಟರ್ ಆಗ್ಬಾರ್ದು. ಯಾಕೋ ತಗಿ ಅಣ್ಣ ನೀ, ಯಾಕೋ ತಗಿ. ಹಾ
ಏಕೋತಾಗಿ ಇಟ್ಟಿರ್ಲಿ.
ಡೈರೆಕ್ಟರ್ ಆಗ್ಬಾರ್ದ್ರಿ. ಯಾಕಂದ್ರ ಏನಾಕೈತಂದ್ರ ರೊಕ್ಕ ಹಾಕೋರು ಸಿಗ್ತಾರ, ಕಲಾವಿದ್ರು ಸಿಗುದಿಲ್ಲ. ಕಲಾವಿದ್ರು ಸಿಗ್ತಾರ, ರೊಕ್ಕ ಹಾಕೋದ್ರು ಸಿಗುದಿಲ್ಲ. ಈಗ ನನ್ನ ಹಣೆ ಬರಕ್ ಹೆಂಗಾಗೈತಂದ್ರ ರೊಕ್ಕ ಹಾಕೋ ಸಿಕ್ಕಾನ, ಕಲಾವಿದ್ರು ಸಿಗವಲ್ರಿ.
ಹೀರೋ ಸಿಕ್ಕ
ಹೀರೋಯಿನಿ ಸಿಕ್ಕಾಳ, ಹೀರೋ ಸಿಗವಲ್ಲಾಗ್ಯಾನ. ಅದಕ್ಕ ನಿಮ್ ಊರಿಗೆ ಬಂದೆ ನಾ ಆಡಿಷನ್ ತಗೊಳಕ್. ನೀವ್ ಅದಿರ ಅದೇ ಆಡಿಷನ್ ತಗೋತೇನೆ ನಾನು. ನನ್ನ ಆಡಿಷನ್ನಾಗ ಯಾರು ಪಾಸ್ ಹಾಕಾರ ಅವರ ಹೀರೋ ಫಿಕ್ಸ್. ನಾನು ಹಿಂದ್ಕೊಂಡ್ ಪಿಕ್ಚರ್ಗಳು ಮಾಡಿದ್ನಿ ರೀ, ಬೆಂಕಿ ಅಂತ ಮಾಡಿದ್ನಿ, ಸುಟ್ಟ ಹೋತದು.
ಸುಟ್ಟಾಯ್ತು.
ಹ್ಮ್ ಸುಟ್ಟ ಹೋತದು. ಅದಾದ್ಮೇಲೆ ಒಂದ್ ಮಾಡ್ದೆ ನೀರು ಅಂತ ಹೇಳಿ. ಎಷ್ಟು ಚಂದ ಹೇಳಿದೆ ಅಣ್ಣ. ಆಮೇ ತಡಿಯಾ ನೀನ ಮುಗದ ಇಲ್ಲ. ಫೋನ್ ಬಂತ. ಹಲೋ,
ಅಲ್ಲ, ಅದು ಯಾರು ಮಾತಾಡೋದು?
ನೀ ಯಾರೋಪ್ಪ?
ಅದ ನೀವು ಏನೋ ಏನೋ ಮಾಡತಿರ್ತಲ್ಲ, ಏನೋ ಬಾಬಾನಾರ್ದ ಲಬಡ ಮಾಡಿರ್ತಲ್ಲ.
ಏಯ್ ಡೈರೆಕ್ಟರ್ ದಿನೋನ?
ಏ ಸಾರಿ ತಪ್ಪಾತ್ರಿ. ಹೌದು ರೀ, ಡೈರೆಕ್ಟ್ರ್ ಅದ ನಾ ಇಲ್ಲಿ ಬಾತ್ರೂಮ್ನಾಗ ಕೂತಿದ್ದೆ ರೀ.
ಹಾ ಹಾ
ಅದ ನೀವೇನ ಇಲ್ಲಿ ಸಿನಿಮಾ ಆಡಿಷನ್ ತೊಗೊಳತಿರತ್ತಲ್ಲ, ಅದ ಇಲ್ಲಿ ನಿಮ್ಮ ಆ್ಯಡ್ ಆ್ಯಡ್ ಬಿದ್ದಿತ್ತು ನಿಮ್ಮ ಸಿನಿಮಾ ಆ್ಯಡ.
ನಿನಗೆ ಹೆಂಗ್ ಗೊತ್ತಾತಿಯಪ್ಪ? ಹಾ
ಅದು ಇಲ್ಲಿ ಬಾತ್ರೂಮ್ ಕೂತಿದ್ದೆ, ನೀರ್ ಇಲ್ಲಿ ತೊಳ್ಕೊಳಕ.
ಛೀ. ಹಾ ಮುಂದ ಹಾ
ಅದಕ್ಕೆ ತೆಗೆದ್ ನೋಡ್ದೆ, ತೆಗೆದ್ ನೋಡಿದ್ಮ್ಯಾಲ ನಿಮ್ ಸಿನಿಮಾ ಆಡಿಷನ್ ಐತ್ರಿ, ಬರ್ಲೇ ಬ್ಯಾಡ್ರಿ ನಾನು.
ನೋಡ್ ದೋಸ್ತ, ಸಿನಿಮಾ ಆಡಿಷನ್ ಕೊಡೋದಂದ್ರ ಅಟ್ ಸರಳ ಅಲ್ಲ. ಸಿನಿಮಾ ಅಂದ್ರೆ ಟೈಮು, ಟೈಮ್ ಅಂದ್ರೆ ಸಿನಿಮಾ. ಹೆಂಗಿರ್ಬೇಕಂದ್ರೆ ಹೀರೋ ಆದವನಿಗೆ ಟೈಮ್ ಸೆನ್ಸ್ ಇರಬೇಕು, ಇದನ್ನ ಇರ್ಬೇಕು, ಅದನ್ನ ಇರ್ಬೇಕು. ಯಪ್ಪ ತೊಳ್ಕೊಂಡು ಬಂದ್ಯಾ ಹಂಗ ಬಂದ್ಯಾ?
ಹಾ ಬಗ್ಗೆ ನೋಡು.
ಅಲ್ಲಿ ಹೋಗಲ್ಲಿ ನೋಡ್ತಾರ.
ಡೈರೆಕ್ಟ್ರು
ಹಾ ತಕೊಂಡ್ ಬಂದಿದ್ದಿಲ್ಲ.
ತಕೊಂಡ್ ಡೈರೆಕ್ಟ್ರು ಡೈರೆಕ್ಟ್ರು ನಿಮ್ದುರ್ದ ನಂಗೂ ಹಾಕೋರಿ.
ಹಾ ಹೌದೌದು ನಾನೇ. ಏಯ್ ಅಣ್ಣ ನಮ್ಮ ಮಾರೀಗ
ಅಲ್ಲ ನಿಮ್ ಇಲ್ಲ ಅಣ್ಣ, ಅವ್ರ ಸಿನಿಮಾದಾಗ ನಂಗೊಂದು ಇದು.
ಬಾಕ ಬಾರ್ಲಿ ಬಡಿಲಿ ಚಂದಾಗಿ ಹೇಳ ನೀನ ಬಾಯ ಮುಂಗೆ ತುರ್ಕೊಂಡ್ ನಿನಗ ಹಂಗ ಹೇಳ್ಬಾರ್ದು.
ಹಾಂ ಹಾಂ ರೀ,
ನಿಮ್ಮ ಸಿನಿಮಾದಾಗ ನನಗೂ ಒಂದು ಅವಕಾಶ ಕೊಡ್ರಿ ಅಂತ ಹೇಳ್ಬೇಕು.
ಹಾಂ ಅದ ನನಗೂ ಒಂದು ಕೊಡ್ರಿ.
ಏನ
ಅದು ಏನು ಅವಕಾಶ ಅವಕಾಶ ಇಲ್ಲ ಇಲ್ಲ ಬರ ಬರ ನಮ್ಮ ಹುಡುಗ.
ಆತಪ್ಪ, ಈಗ ನಿನಗ ನನ್ನ ಸಿನಿಮಾದಾಗ ಅವಕಾಶ ಕೊಡ್ಬೇಕಂದ್ರ ಹಿಂದ ಮಾಡಿದೇನ್ರ ಅನುಭವ?
ಹಾ ಅನುಭವ ಏ ಭಾಳ ಅದಾವ್ರಿ. ಬಾ ಏನ್
ಜಿಟ್ಟೆ ಇದೊಂದು ಬಾಳ ಅದಾವಂತ.
ಯಾಕೆ ಏನ್ ಅನ್ನತ್ತೀರಿ ನೀವು?
ನಾ ಕೇಳಿದ್ದು ಹಿಂದೆ ಸಿನಿಮಾ ಮಾಡಿದ ಯಾವ್ದಾರ ಅನುಭವಗಳದಾವ ಅಂತ.
ಇದಕ್ಕಿಂತ ಮೊದಲು ಸಿನಿಮಾ ಮಾಡಿದ್ ಕೇಳ್ರಲ್ಲ. ಏ ಮಾಡಿಲ್ಲ,
ಹಾ ಯಾವ್ದ್ ಮಾಡಿ?
ಇದು ರಾಕಿ ಸ್ಟಾರ್ ರೇಸ್, ಇದು
ಅವಂದ ಇದ್ರ ಮತ್ ನೀ ಯಾಕೆ ಬಗಾಕ್ ನಿಂತಿ ಇಲ್ಲಿ?
ರಾಕಿ ಸ್ಟಾರ್ ರೇಸ್ ಮಾಡಿನಲ್ರಿ.
ಹೌದಾ?
ಹಾ, ಕೆ ಜಿ ಎಫ್ ನೋಡ್ರಿ, ಕೆ ಜಿ ಎಫ್ ಸಿನಿಮಾದಾಗ ಮಾಡಿನ್ ನಾನು.
ಹಾ ನೋಡೇನ್ಲ, ನೂರ್ ಸಲ ನೋಡೇನ್. ಮತ್ ನಮ್ಮ ಅರ್ಜುನ ನೋಡ್ಬೇಕಲ್ಲ.
ಹಾ, ಕೆ ಜಿ ಎಫ್ ಸಿನಿಮಾ ನೋಡ್ರಿ ನೀವು.
ಹಾ ಹಾ ನೋಡಿ ಕಿಸ್ಕೊಂಡು ಬಿದ್ದೀನಿ.
ಹಾ ಬರ್ರಿ, ಕೆ ಜಿ ಎಫ್ ಸಿನಿಮಾದಾಗ ರಾಕಿ ಸ್ಟಾರ್ ಬರ್ತಾರೆ.
ಹಾ ಹಾ ಹೌದು ಬರ್ತಾನ.
ಆ ನೂ ಒಂದು ಸಾವಿರ ಜನ ಇರ್ತಾರ.
ಅರ್ಜುನ್ ಇರ್ತಾರ.
ಹಾ, ಅಲ್ಲಿ ಜನ ಏನ್ ಮಾಡ್ತಾರೆ, ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು ಗಬ್ಬಕ್.
ನೀ ಎಲ್ಲದಿ?
ನಾ ಕೇಳ್ರಿ ಕೇಳ್ರಿ, ಸಾವಿರ ಜನ ಇರ್ತಾರೆ ನೋಡ್ಬೇಕು ಅವ್ರೆಲ್ಲ ಜನಗಳೆಲ್ಲ ಗಬ್ಬು ಗುಬ್ಬು ಗಬಕ್ ಗಬ್ಬು ಗುಬ್ಬು ಗಬಕ್.
ಹಾ ನೀ ಎಲ್ಲದಿಯೋ
ಆ ನಡ್ಬರ್ಕ್ ನಾನು ಇದ್ದೆ.
ಮಗನ ಗ್ರಾಫಿಕ್ ಅದು.
ಗ್ರಾಫಿಕ್
ನೀನಿರೋ ಅಂತದ್ದು, ನೀನ್ ಮಾತಾಡಿದ್ದು, ನೀನ್ ಫ್ರೇಮ್ನಾಗ ಬಂದಿರೋ ಅಂತದ್ದು ಯಾವ್ದಾರ ಇದ್ರೆ ಹೇಳ ನಿನ್ನವನು.
ಬಾಹುಬಲಿ, ಬಾಹುಬಲಿ ನೋಡ್ರಿ ಪ್ರಭಾಸ್ದು.
ಬಾಹುಬಲಿ ಪ್ರಭಾಸ್ ಅವ್ರದ್ದು.
ಹಾ,
ಏ ನೋಡೇನಪ್ಪ, ನಾ ಅಂತ ಇಪ್ಪತ್ ಸಲ ನೋಡೇನ್. ನೀ ಸುಮ್ ಕುಂತ ಬಿಡು.
ಆ ಸಿನಿಮಾದಾಗ ಇದ್ದೀನ್ರಿ ನಾ, ಆ ಸಿನಿಮಾ ಇದ್ದೀನ್ರಿ ನಾನು.
ಹಾ ಹೌದಾ?
ಹಾ, ಏನ್ ಗೊತ್ತಿಲ್ಲ, ಪ್ರಭಾಸ್ ಅವ್ರ ಕ್ಲೈಮ್ಯಾಕ್ಸ್ ಬರ್ತಾರ, ಆ ಸಾವಿರ ಕುದುರೆ ತೊಗೊಂಬರ್ತಾರ,
ಎಲ್ಲಿದಿ? ಇಲ್ಲ ಇಲ್ಲ. ಹಾ ಅಲ್ಲ. ಹಾ ನೀ ಎಲ್ಲದಿ?
ಪ್ರಭಾಸ್ ಬರ್ತಾರ, ಸಾವಿರ ಕುದುರೆ ಬರ್ತಾರ, ಅಟ್ಯಾಕ್ ಮಾಡ್ತಾರ, ಯುದ್ಧ ನಡೀತದ.
ಹಾ ಹಾ ಬರ್ತಾವ. ಹಾ ನೀ ಎಲ್ಲದಿಯೋ?
ನಡಬರ್ಕಿದ್ದಿನ
ನಿಂದ ಬರೇ ನೋಡೋಬ್ರಕಿನ್ ಕೆಲ್ಸನ ಏನು?
ಕನ್ನಡ ಮಾಡಿರಿ, ಕನ್ನಡ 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 ಡಾಕ್ಟರ್ ರಾಜ್ಕುಮಾರ್ ಅಂತ.
ಕನ್ನಡ ಯಾವುದು? ದೊಡ್ಡ ಅಭಿಮಾನಿ ಅವ್ರದ್ದು ಗೊತ್ತಾ?
ಹಾ,
ಯಾವ ಫಿಲಿಂ ಮಾಡಿ ಅವ್ರದ್ದು?
ಭಕ್ತ ಕುಂಬಾರ.
ಭಕ್ತ ಕುಂಬಾರ.
ಹಾ,
ಐವತ್ತು ಸಲ ನೋಡೇನ. ನೀ ಎಲ್ಲದಿ ಹೇಳಿ, ನೀ ಹೇಳ ಎಲ್ಲದಿ?
ಅದ್ರಾಗ ಇದ್ದೀನಿ ನೋಡ. ನೀವು ಕರೆಕ್ಟ್ ನೋಡ್ರಿ, ನೋಡ್ರಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸರು ಇರ್ತೈತಿ, ಆ ಕೆಸರು ತುಳ್ಕೊಂತು ವಿಟ್ಟಲ್ಲ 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 ವಿಟ್ಟ ಒಂದು ಕೂಸು ಬರ್ತೈತಿ.
ಹಾ ನೋಡೇನ್ಲ. ಹಾ ಹ್ಮ್ ಹಾ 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 ನೀ ಎಲ್ಲದಿ? ಹಾ ನೀ ಎಲ್ಲದಿ?
ಡಾಕ್ಟರ್ ರಾಜ್ಕುಮಾರ್ ವಿಟ್ಟಲ ವಿಠಲ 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 ಅಂತಾರ, ಒಂದು ಕೂಸು ಬರ್ತೈತಿ, ವಿಠಲ ವಿಠಲ ಅಂತಾರ.
ನೀ ಎಲ್ಲದಿ? ಬರ್ತೈತಿ. ನೀ ಎಲ್ಲದಿಯೋ?
ಆ ಕೂಸು ನಾನು
ಅಣ್ಣ ಆಗಿನ ಕೂಸು ಈಗಿಂದಿದು ಪೀಸು.
ಪೀಸ ಪೀಸ ಅವಾಗನು ಹಂಗಾಯ್ದ, ಈಗನು ಹಂಗಾಯ್ದ, ತನ್ನ ತನ್ನ ಅಣ್ಣ.
ಇಲ್ಲ ಮತ್ತೆ ಮಕ್ಕೋ ಅಲ್ಲ, ಕಚ್ಚ ಪಚ್ಚ ತುಳಿತಾನೆ.
ಬ್ಯಾಡ ಬ್ಯಾಡ್ರಿ, ತುಳಿದ್ರ ತುಳಿತೀನಿ, ಏನ್ ಬಿಟ್ರ
ತುಳಿಯೋ ಪೊಸಿಷನ್ ಅದೇನೀಗ.
ಈ ತುಳಿ ಪೋಷಣ ತುಳಿಯೋ ಪೋಷಣ ಇಲ್ಲ ಅಂದ ಅವಕಾಶ ನಿಮ್ದ್ರದಾಗ ಏನಾದ್ರು
ಹಾ ಈಗ ನೋಡಪ್ಪ, ಈಗ ನಾನು ನಿನಗೊಂದು ಸ್ಕಿಟ್ ಕೊಡ್ತೀನಿ.
ಸ್ಕಿಟ್ ಹೆಂಗ ಹೇಳ್ರಿ,
ಹಾ ಸ್ಕಿಟ್ ಕೊಡ್ತೀನಿ, ಅದನ್ನ ನೀನು ಚಂದಾಗ್ ಮಾಡ್ಬೇಕು. ಹಾ ಮಾಡ್ಬೇಕು.
ಕರೆಕ್ಟಾಗಿ ಮಾಡ್ಬೇಕು. ಹಾ,
ಏನಂದ್ರ ಬೋ ಮಗ ಇರ್ತಾನ.
ಒಬ್ಬ ಯಾರ ಮಗ ಅವ?
ಮಗ ಮಂಗ್ಯಾನ ಮಗ ಅವ.
ನೀವು ಎಲ್ಲರೂ ಎಲ್ಲ ಮಂಗ್ಯ ನೀವು ಎಲ್ಲ ಮಾಡ್ತೀರಿ ನೀವು?
ನಿನ್ನಂತವನಿಗೆ ಆಡಿಷನ್ ತಗೊಳಕತ್ತೇನಲ್ಲ, ಮಾಡಬೇಕನ.
ಹಾ ಹಾ ಹಾ, ಒಬ್ಬ ಯಾರಪ್ಪ ಅವ?
ಒಬ್ಬ ಅಪ್ಪ ಇರ್ತಾನ, ನಮ್ಮಪ್ಪ ಅವ.
ಹ್ಞೂ, ನೀವು ಅಪ್ಪ ಮಕ್ಳು ಇದಕ್ಕೇನು ಇರ್ತೀರೇನ?
ಅಪ್ಪ ಮಕ್ಳು ಇದಕ್ಕೆ ನಿಂತಿರ್ಲ?
ಒಬ್ಬ ಡೈರೆಕ್ಟರ್ ಬರ್ತಾನ, ಸಾರಿ ಡಾಕ್ಟರ್ ಬರ್ತಾನ,
ಅಪ್ಪ ಡಾಕ್ಟರ್ ಅಲ್ಲ, ಅಪ್ಪ ಓಕೆ ಮಗ ಓಕೆ, ಡಾಕ್ಟರ್ ಯಾಕೆ?
ಬಗ್ಗಾಕ್ ಬರ್ತಾನ.
ಏ ಸ- ನೀ- ನೀವೇ
ಅವ ಯಾಕೆ ಬರ್ತಾನ, ಇವ ಯಾಕೆ ಬರ್ತಾನ, ಪಾತ್ರದು.
ಪಾತ್ರ.
ಹಾ
ಹ್ಞೂ, ಈ ಸೀನ್ ಅದಾವ, ಈ ಸೀನ್ ಅದಾವ ಬಗ.
ನೋಡ್ ದೋಸ್ತ,
ಈಗ ನ- ನಮ್ದೇನ್ ಹೇಳ್ರಿ ಅದು?
ಅಪ್ಪಗ ಆರಾಮಿರಂಗಿಲ್ಲ, ಸತ್ತಿಲ್ಲ ಅವ, ಆರಾಮಿಲ್ಲ ಅವನಿಗ. ನೀ ಕಡೆ ಬಾ ಇಲ್ಲಿ ಹೇಳ್ತೀನಿ.
ಓ ಮೈ ಗಾಡ್,
ಅಪ್ಪಗ ಆರಾಮಿರಂಗಿಲ್ಲ.
ಅಪ್ಪಗ ಆರಾಮಿಲ್ಲ.
ಹಾ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ತಾನ, ಕರ್ಕೊಂಡ್ ಬರ್ತಾನ.
ಹಾ, ಮಗ ಹೋಗಿ ಡಾಕ್ಟರ್ಗ ಯಾಕೆ ಕರ್ಕೊಂಡ್ ಬರ್ಬೇಕು?
ನಿಂತ್ ಹೊಯ್ಕೊಳಕ್ ಎಣ್ಣೆ ಹಚ್ಕೊಂಡ
ಹಂಗ ಹಂಗ ಹೊಯ್ಕೊಳ್ಳೋ ಸೀನ್ ಅದಾವ.
ನಡೀನಿ ಬ್ಯಾಡ.
ಏ ತಪ್ಪ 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 ತಪ್ಪ.
ಅಪ್ಪಗ ಆರಾಮಿಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ತಾನ.
ಅಪ್ಪಗ ಆರಾಮಿಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ಬೇಕು.
ಹಾ, ಏನ್ ಹೇಳು?
ಅದೇ ಆ ಮಗನಿಗೆ ಆರಾಮಿಲ್ಲ, ಅಪ್ಪಗೆ ಡಾಕ್ಟರ್ ಕರ್ಕೊಂಡ್ ಬರ್ಬೇಕು.
ಬಾಯಾಗ ಮೊಳಕಾಯ ತುರ್ಕೇನೆ,
ಏನ್ ಬರೇ ಮೊಳಕಾಯಿ ತುರ್ಕೊ ಎಟ್ಟು ತೆಗ್ಯೋ ನಿಮ್ಮ ಮೊಳಕಾಯ ನಿಮ್ಮದು.
ಬಾ ಇಲ್ಲಿಟ್ಟು ತೋರಿಸ್ತೀನಿ.
ನಮ್ಮ ನಮ್ಮ ತಲೆ ಕೆಡ್ತಾನ ದೋಸ್ತ ಹೇಳು,
ಹಾ,
ದೋಸ್ತ ಹೇಳು ನೀನು. ನಾ ಮೊದಲೇ ತಲೆ ಕೆಟ್ರೆ ಯಾರು ಹುಚ್ಚೊಳೆ ಮಗ. ಹ್ಞೂ, ನೀ ಹಾ ನೀನು ಹಂಗ, ಅವನು ಹಂಗ ಅಂತ ನೋಡು.
ಒಟ್ಟು ಚಂದ ಒಪ್ಪಗೋತಾನ ನೋಡಿಗಿತ್ತಕ್ಕವ. ಹ್ಞೂ, ನೀ ಬಾ ಇಲ್ಲಿ. ಬಾ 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 ಬಾ. ಈಗ ನೋಡು, ಅಪ್ಪಗ ಆರಾಮಿಲ್ಲ,
ಅಪ್ಪಗ ಆರಾಮಿಲ್ಲ, ಮಗ ಹೋಗಿ ಡಾಕ್ಟರ್.
ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ತಾನೆ. ಇಲ್ಲಿ ನೋಡಿ, ಇಲ್ಲೇ ಈ ಮೂರು ಪಾತ್ರ ನೀನೊಬ್ಬನೇ ಮಾಡ್ಬೇಕು.
ಹಾ, ಒಬ್ಬನ ಮಾಡ್ಬೇಕು.
ಹೌದು
ಮೂರು ಮಂದಿ ಪಗಾರ ಒಬ್ಬನ ಕೊಡ್ತೀರ
ಅಪ್ಪ, ನೀ ಮೊದಲ್ ಸೆಲೆಕ್ಷನ್ ಆಗು.
ಸೆಲೆಕ್ಷನ್ ಆಕಿ ನೋಡ್ರಿ ಸದ್ಯ ಸೋಮ್ಕೊಂಡ್ರಿ ಬರ್ರಿ ನೀವು.
ಹಾ
ಅದೇ ಮಗನಿಗೆ ಆರಾಮಿಲ್ಲ, ಅಪ್ಪ ಹೋಗಿ ಡಾಕ್ಟರ್ ಕರ್ಕೊಂಬರ್ಬೇಕು.
ಹಾ ಹಾ ಹೇಳ
ಹೌದಿಲ್ಲ? ಮಗ ಮಗನಿಗೆ ಆರಾಮಿಲ್ಲ, ಅಪ್ಪ ಡಾಕ್ಟರ್ ಕರ್ಕೊಂಬರ್ಬೇಕು.
ಅಕ್ಕ, ಅಲ್ಲಿ ಏನ್ ರೈತ ನೋಡಕ್ಕ ಹಿಂದ.
ಏ ಅಕ್ಕ ನೀ ಇಬ್ರು ಕೂಡಿ ಬರ್ತೀರಿ? ತಂಗಿ ಹಬ್ಬಕ್ಕೆ ಅಯ್ಯಪ್ಪ,
ಏಯ್ ನಡಿ, ಟೈಮ್ ವೇಸ್ಟ್ ಮಾಡ್ಬೇಡ, ಬಾ ಇಲ್ಲಿ. ನಾ ಇನ್ನೂ ಆಡಿಷನ್ ತಗೋಬೇಕು.
ನಿಮ್ಗೇನು ಅಲ್ಲಿ ನೋಡಿ ಅಜ್ಜಿ ನಿನಗೆ ಸಪೋರ್ಟ್. ವಾ,
ಹಿರಿಯರ ಆಶೀರ್ವಾದ ಇದ್ರ ಗ್ಯಾದ್ನೇನ.
ಒಂದು ನೀವು ಒಟ್ಟು ಬಡಿಗೆ ಕೊಡ್ತೀರ ಅಂದಂಗಾತು, ನೀವು ಕೊಡ್ತೀರ ಅಂದಂಗಾತು.
ಹಾ, ಕೊಡ್ತಾರ ಅವರು. ಹಾ, ಏ ಇಲ್ಲ ನೋಡ. ಹಾ ಹೇಳ, ಬೇಡ ಬೇಡ.
ನಿನ್ನೆ ಹಿಂದ ಹುಲಿ ಅವ ನನ್ನ ಹುಲಿಯ ಅಲ್ಲಿ ಇಲ್ಲ ಅವ ನಮ್ಮ ಹುಲಿ.
ಅಯ್ಯ ಕಂದ ಹೇಳಿ, ಅವು ನನ್ನಿಂದ ಅದಾವ, ನನ್ನಿಂದೆ ಅದಾರ ಅವರು.
ಆ
ಬೇಡ ಬೇಡ ಬೇಡ, ಏನ್ ಹೇಳ?
ಹಾ, ಅದೇ ಅಪ್ಪಗಾರ ಮೇಲೆ ಮಗ ಡಾಕ್ಟರ್ ಕೊಡ್ಬೇಕು.
ಹಾ, ರೆಡಿ?
ಅಪ್ಪ ಅಪ್ಪಗಾರ ಮೇಲೆ ಮಗ ಡಾಕ್ಟರ್ ಕೊಡ್ಬೇಕು. ಅದೇನು ಹೇಳ್ತಾರೆ ಪಡ ಪಡ ಹೇಳು.
ಹಾ, Camera rolling action.
ಏನಂದೆ?
ಎಂತ ಹೊಯ್ಕೋಪ ನಿನ್ನ ದೇವ್ಯಾ ಸಿಗ.
ಓ ಮೈ ಗಾಡ್, ಇದೇ ಕಾವನ ಎಟ್ಟು ಬೈತ್ ಬೈ. ಹಾ, ಏನ್ ನನ್ ನನ್ನ ನೆನಪೇ ಆರ್ತಪ್ಪ. ಸಿದ್ದು ಒಬ್ಬ ಸ್ಟೇಜ್ ಮ್ಯಾಗ ಹೋದಂಗ ಹಾಕ ನನಗ. ಏ ಅಜ್ಜ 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 ಅಜ್ಜ.